Everyone, welcome back to my channel Ashna family vlogsನ ಎಲ್ಲರಿಗೂ welcome ಇದೆ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ ಫ್ರೆಂಡ್ಸ್, ಹೇಗಿದೆ ಬ್ಲಾಗ್ನಲ್ಲಿ ಇವತ್ತು ಸ್ಪೆಷಲ್ ನಮ್ಮ ಮಮ್ಮಿ ಏನು ಮಾಡಕತ್ತಾರ ನೋಡೋಣ. ಹಾಸಿಗೆ ಎಲ್ಲ ಒಗ್ದು ಹಾಕಿದಾರ ಇವತ್ತು. ಫುಲ್ ಬ್ಲ್ಯಾಂಕೆಟ್ ಆಗಲಿ, ಇದು ಕೌದಿ ಆಗಲಿ, ಬೆಡ್ಶೀಟ್ ಆಗಲಿ ಎಲ್ಲ ಇವತ್ತು ರಜಾಯಿ ಎಲ್ಲ ಇವತ್ತು ವಾಶ್ ಮಾಡಿ ಹಾಕ್ಯಾರ ಮಮ್ಮಿ. ಬೆಳಗ್ಗೆ ಅವರು ಎದ್ದು ಐದು ಗಂಟೆಗೆ ಎದ್ದು ಎಲ್ಲ ಈ ಥರ ಒಗ್ದು ಹಾಕ್ಯಾರ. ಯಾಕಂದರೆ ನಮ್ಮದು ಹಬ್ಬ ಇದೆಯಲ್ಲ, ಹಾಗಾಗಿ. ಈಗ ನೋಡ್ರಿ, ಎಲ್ಲ ಕ್ಲೀನಿಂಗ್ ಅಂತೂ ಎಲ್ಲ ಆಗಿದೆ. ಇದು ಸೀತಾಫಲ್ ಗಿಡ, ಇದು ಫನಸ್ ಗಿಡ, ಇದು ತೆಂಗಿನ ಗಿಡ, ಇದು ದಾಸವಾಳ ಹೂವಿನ ಗಿಡ, ಇದು ಸಾಗ್ವಾನ್ ಅಂತಾರಲ್ಲ ಆ ಗಿಡ, ಇದು ಬೆನಿ ಗಿಡ, ಇದು ಚಿಕ್ಕು ಗಿಡ. ಚಿಕ್ಕು ಎಷ್ಟೆಷ್ಟು ಸಣ್ಣ ಆಗ್ಯಾವ ನಿಮಗೆ ತೋರಿಸ್ತೀನಿ. ಚಿಕ್ಕದ, ಭಾಳ ಚಿಕ್ಕ ಅಂದ್ರೆ ಚಿಕ್ಕ, ನೋಡ್ಬೋದು ನೀವು ಈ ಥರ. ಇಲ್ಲೇ ಸೈಡ್ ನಲ್ಲೆಕಾಯಿ ಗಿಡ, ಇಷ್ಟೆಲ್ಲ ಗಿಡ ಆಗ್ಯಾವ. ಈಗ ಇದು ತೆಂಗಿನ ಗಿಡ ಮೇನಾಗಿ. ನೀರಂತೂ ಭಾಳ ಸ್ವೀಟ್ ಇರುತ್ತೆ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಕಿಚನ್ ಒಳಗೆ ಹೋಗೋಣ, ಏನು ಸ್ಪೆಷಲ್ ಇದೆ ನೋಡೋಣ.
Hi friends, Ashna family vlog ನಾನು welcome ರೀ. ಇವತ್ತು ನಾ ಸ್ಪೆಷಲ್ ಏನು ಮಾಡ್ಕೊತಾರೆ ನಮ್ಮ ನಾನಿ ಅದು ತೋರಿಸ್ತೀನಿ ರೀ ನಿಮಗೆ. ಇಂಥ ಸಪೋರ್ಟ್ ಮಾಡಿಡ್ರಿ. ಯಾರು ಸಪೋರ್ಟ್ ಮಾಡ್ತಾರೆ ನಮ್ಮ ಚಾನಲ್ಗೆ? ನೀವು ರೀ. ನೀವು ಸಪೋರ್ಟ್ ಮಾಡೋಣ ಯಾರು ಸಪೋರ್ಟ್ ಮಾಡ್ತಾರೆ ನಮಗೆ? ನೀವು ಆಯ್ತು, ನೀವು ಆಯ್ತು ರೀ. ಮತ್ತು ಇವತ್ತು ನಾ ಡೈಲಿ ನಾನೇ ರುಟೀನ್ ಇದು ಪೂರಾ ರುಟೀನ್ ನಾನೇ ತೋರಿಸ್ತೀನಿ ರೀ. ಸ್ವಲ್ಪ ನಮ್ಮ ಮಮ್ಮಿಗೆ ಸ್ವಲ್ಪ ಬ್ಯುಸಿ ಆಯ್ತು ರೀ ನಮ್ಮ ಮಮ್ಮಿ, ಇದಕ್ಕೆ ನಾನೇ ಪೂರಾ ವೀಡಿಯೋ ಶೂಟ್ ಮಾಡ್ತೀನಿ ರೀ. ಇವತ್ತು ನಮ್ಮ ಮಮ್ಮಿ ವಾಯ್ಸ್ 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 ಮಾಡ್ತಾರೆ, ಅದು ಸ್ವಲ್ಪ ಮಾತಾಡ್ತಾರೆ ನಮ್ಮ ಮಮ್ಮಿ. ಎಡಿಟಿಂಗ್ ಮಾಡ್ತಾರಲ್ಲ ಅವಾಗ ಮಾತಾಡ್ತಾರೆ ನಮ್ಮ ಮಮ್ಮಿ. ಇಲ್ಲಿ ನೋಡ್ರಿ, ಇವತ್ತು ಇವತ್ತು ಸ್ಪೆಷಲ್ ಏನಿಲ್ಲ, ಏ ಇವತ್ತು ಸ್ಪೆಷಲ್ ಏನಿಲ್ಲ, ಏನು ಮಾಡ್ತಾರೆ ನಮ್ಮ ನಾನಿ ಅದು ತೋರಿಸ್ತೀನಿ ಸ್ಪೆಷಲ್. ಆಮೇಲೆ ನಾವು ಏನು ಮಾಡ್ತೀನಿ ಏನಿಲ್ಲ ರೀ ಅದು ಅದು ನಿಮಗೆ ತೋರಿಸ್ತೀವಿ ರೀ ನಾ. ಇವತ್ತು ಇವತ್ತು ವ್ಲಾಗ್ ಸ್ಕೀಪ್ ಮಾಡಬ್ಯಾಡ್ರಿ, ಅಂಟ ಅಂಟಕ ನೋಡಿರಿ. ಸ್ಕೀಪ್ ಮಾಡಿದ್ರೆ ಸ್ಕೀಪ್ ಮಾಡಿದಂತೆ ನಿಮಗೆ ಏನು ಸಿಗ್ತದ್ರಿ ವೀಡಿಯೋನಲ್ಲಿ, ಹೌದಿಲ್ರಿ? ಮತ್ತು ನೋಡಿ ಕೂಡ ನಾವು ಏನು ಮಾಡ್ತೀವಿ ಏನಿಲ್ಲ ರೀ. ಮತ್ತು ನೆಕ್ಸ್ಟ್ ವೀಡಿಯೋ ನೀವು ಬರ್ತಾವ್ರಿ ನಮ್ದು, ಅದು ನೋಡಿರಿ. ಪೂರಾ ವೀಡಿಯೋ ಫುಲ್ ತಕ ನೋಡ್ಬೇಕ್ರಿ. ಎಲ್ಲ ಎಲ್ಲ ವೀಡಿಯೋಸ್ ನಮ್ದು ಅದು ಫುಲ್ ನೋಡ್ಬೇಕ್ರಿ. ಅದು ನಿಮಗೆ ಹೆಂಗೆ ಕಾಣಿಸ್ತೈತಿ, ಅದು ವೀಡಿಯೋ ಹೆಂಗಿಲ್ಲ ಅದು ಕಮೆಂಟ್ನಾಗ ಪಟ ಪಟ ಹೇಳ್ರಿ, ಜಲ್ದಿ ಹೇಳ್ರಿ ಕಮೆಂಟ್ನಾಗ.
ಈಗ ನಮ್ಮ ಮಮ್ಮಿ ಸ್ಪೆಷಲಾಗಿ ಚೂಡ ಮಾಡಕತ್ತಾರ. ಅದು ಯಾವ ಥರ ಚೂಡ ಮಾಡ್ತಾರೆ ಇವರು, ಭಾಳ ಟೇಸ್ಟಿಯಾಗಿ ಮಾಡ್ತಾರೆ. ಇದು ಚೂಡ ಎಲ್ಲ ಕ್ಲೀನಿಂಗ್ ಮಾಡಕತ್ತಾರ. ಅಂದರೆ ಏನೇನು ಏನಾರ ಕಸ ಗಿಸ ಇದ್ದರೆ ನೋಡಿ ಹಾಕ್ತಾರೆ ಅವ್ರು. ನಮ್ಮಂಗೆ ಇರಲಿ ಬಿಡು, ಇಷ್ಟು ನೋಡಿ ಕ್ಲೀನ್ ಐತೆ ಅಂಥೇಳಿ ಬಿಡಂಗಿಲ್ಲ. ನಮ್ಮ ಮಮ್ಮಿ ಎಷ್ಟು ಕ್ಲೀನ್ ಮಾಡಿಟ್ಟಾರ. ಇದು ಎಗ್ ಮಸಾಲ ಮಾಡ್ಬೇಕಂಥೇಳಿ ಅದು ಇಟ್ಟಿದ್ರು. ಈಗ ನಾನು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಕೊಡ್ತಾಯಿದ್ದೀನಿ. ನಾನು ಹೆಲ್ಪ್ ಮಾಡಾಕತ್ತೀನಿ ಮಮ್ಮಿಗೆ. ಈಗ ಸ್ವಲ್ಪ ಹಾಗೆ ಚಹಾ ಕುಡ್ದಿದ್ದೆ, ಕುಡಿದು ಈಗ ಸ್ವಲ್ಪ ಸೋಪ್ ಹಾಕ್ಕೊಂಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಸ್ವಲ್ಪ ಎನರ್ಜಿ ಇದ್ದಂಗೆ ನಮಗೆ. ಈಗ ಮಕ್ಕಳು ಇಲ್ಲಿ ಕುಂತ್ಕೊಂಡಾರ. ಈಗ ನೋಡಿರಿ ಫ್ರೆಂಡ್ಸ್, ಮಮ್ಮಿ ಚೂಡ ಮಾಡಕತ್ತಾರ, ಬಹಳ ಟೇಸ್ಟಿಯಾಗಿ ಮಾಡ್ತಾರೆ. ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ನೋಡಿರಿ. ಫಸ್ಟು ಹುರ್ಕೊಂಡಾರ, ಅಂದರೆ ಕ್ರಿಸ್ಪಿಯಾಗಿ ಆಗುತ್ತೆ, ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಆಗುತ್ತೆ. ಈಗ ನೋಡಿರಿ, ಚೆನ್ನಾಗಿ ಒಂದೆರಡು ನಿಮಿಷ ಅಷ್ಟೇ ಹುರ್ಕೋಬೇಕಂತ. ಎಗ್ ರೆಡಿ ಆಗ್ಯಾವ ಎಗ್ ಮಸಾಲ ಮಾಡೋಕ್ಕೆ. ಮಗಳು ನೋಡಿ ಹಾಗೆ ತಿನ್ನಲೇನಂದ್ಲು, ಬೇಡ ಹಂಗತೆ ತಿನ್ನಬಾರ್ದು, ಇಲ್ಲ ಜೋಕ್ ಮಾಡೀನಿ ಮಮ್ಮಿ ಅಂತಂದ್ಲು ಮಗಳು. ಹೌದೇನಂಥೇಳಿ ನೋಡೋಗು ಮಾಡೋದು ಕಲಿ ಮಮ್ಮ ಮಾಡೋದು ಅಂತಂದೆ ನಾನು. ಈಗ ಅಕ್ಕಿ ನೋಡಕತ್ತಾಳ ನೋಡ್ರಿ, ಇನ್ನೂ ಬಿಸಿ ಇದೆ ಎಲ್ಲ, ಇದು ಹುರಿದು ಇಟ್ಟಾರ. ಈಗ ಇದು ತುಪ್ಪ ಬಿಸಿ ಮಾಡಿದರು, ಅದು ಗಸಿ ಬರ್ತಲ್ಲ, ಇದು ನಮಗೆ ಭಾಳ ಇಷ್ಟ ಇದು. ಇದ್ರೊಳಗೆ ಎಲೆ ಹಾಕಿದರೆ ನಾವು ತಿಂತಿದ್ವಿ, ಬಟ್ ಎಲೆ ಇದ್ದಿಲ್ಲ, ಹಾಕಿಲ್ಲ. ಏಲಕ್ಕಿ ಉಪ್ಪು ಅಷ್ಟೇ ಹಾಕ್ಯಾರ ಇದಕ್ಕೆ. ಈಗ ಮೆಣಸಿನ್ಕಾಯಿ ಅದೆಲ್ಲ ಕಟ್ ಮಾಡ್ಕೊಳಕತ್ತಾರ. ಇದೆಲ್ಲ ರೆಡಿ ಮಾಡಿಂದ ಚೂಡ ಮಾಡ್ತಾನೆ ಮಮ್ಮಿ. ಅದು ಯಾವ ಥರ ಮಾಡ್ತಾರೆ ಅಂಥೇಳಿ ನೋಡಿರಿ ನೀವು. ನೀವು ಅದೇ ಥರ ಇಷ್ಟ ಆದರೆ ಮಾಡ್ಕೊರಿ. ನಿಮ್ಗೆ ಬಂದಿಲ್ಲ ಅಂದರೆ ಸ್ವಲ್ಪ ಇವ್ರದ್ದು ಸ್ಟೈಲೇ ಬೇರೆ ಇದೆ ಮಾಡೋದು, ಹಾಗಾಗಿ ನಿಮ್ಗೆ ಹೇಳಕತ್ತೀನಿ. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಇಟ್ಟಾರ, ಮತ್ತು ಇದು ಉಳ್ಳಾಗಡ್ಡಿ ಕಟ್ ಮಾಡಕತ್ತಾರ. ಒಂದು ಎರಡು ತೊಗೊಂಡಾರ. ಫಸ್ಟ್ ಸ್ಟಾರ್ಟಿಂಗ್ ಬೆಳ್ಳುಳ್ಳಿ ಹಾಕ್ಯಾರ, ಆಮೇಲೆ ಜೀರಿಗೆ ಸಾಸಿವೆ ಹಾಕಾಕತ್ತಾರ. ಸ್ವಲ್ಪ ಚಟಪಟ ಆಗಿಂದ ಮತ್ತೇನೇನು ಹಾಕ್ತಾರ ನೋಡೋಣ. ಇದು ನಮ್ಮ ಮಮ್ಮಿ ಮಾಡೋದು ಚೂಡ ಸ್ಪೆಷಲ್ಲಾಗಿ ಇರುತ್ತೆ. ನಾವು ಮಾಡೋದು ಸ್ವಲ್ಪ ಬೇರೆ ಚೇಂಜ್ ಆಗುತ್ತಾ, ಅಂದರೆ ನಮ್ಮ ಮಮ್ಮಿ ಮಾಡೋದು ಸ್ವಲ್ಪ ಚೇಂಜ್ ಆಗುತ್ತೆ. ಈಗೆಲ್ಲ ಇದು ಮಿಕ್ಸ್ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಯಾರ, ಈರುಳ್ಳಿ ಹಾಕ್ಯಾರ.
ಮತ್ತೆ ಕೊಬ್ಬರಿ ಹಾಕ್ಬೇಕು.
ಅಂದಿದ್ದಲ್ರಿ ಫ್ರೆಂಡ್ಸ್ ನಾನು ಸ್ಪೆಷಲಾಗಿ ಮಾಡ್ತಾರ ಮಮ್ಮಿ ಚೂಡ ಅಂಥೇಳಿ.
ಕೊಬ್ಬರಿ
ನಾವಂತರೂ ಈ ಥರ ನಾನು ಒಟ್ಟ ಒಂದು ಸರಿನೂ ಮಾಡಿಲ್ಲ, ಹಾಗಾಗಿ ನಿಮಗೆ ಸ್ಪೆಷಲ್ ಚೂಡ ಅಂಥೇಳಿ ನಿಮಗೆ ತೋರ್ಸಕತ್ತೀನಿ.
ಅದು ಸ್ವಲ್ಪ ಆದಮೇಲೆ ಅದು ಹಾಕ್ಬೇಕು ಕೊಬ್ಬರಿ.
ಈ ಥರ ನೀವು ಮಾಡಿದರೆ ಮಸ್ತ್ ಆಗುತ್ತೆ. ಈ ಕೊಬ್ಬರಿ ಹಾಕಕತ್ತಾರ.
ನಮಗಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಚೂಡ ಮಾಡೋದು. ನಮ್ಮ ಮಮ್ಮಿ ಅವ್ರದ್ದು ಅವ್ರ ಸ್ಟೈಲ್ನಲ್ಲಿ ಮಾಡ್ತಾರೆ, ನಮ್ಮದು ಸ್ವಲ್ಪ ಬೇರೆ ಆಗುತ್ತೆ. ಮಾಡಿದ್ರೇ ಸ್ವಲ್ಪ ನಮ್ಮದು ಟೇಸ್ಟ್ ಆಗುತ್ತಾ, ಬಟ್ ಈ ಥರ ಟೇಸ್ಟ್ ನಮಗೆ ಬರಲ್ಲ. ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಮಸಾಲ. ಮತ್ತು ಏನೇನು ಹಾಕ್ತಾರೆ ನೆಕ್ಸ್ಟ್ ನೋಡಿರಿ. ಕರಿಬೇವು ಹಾಕ್ಯಾರ, ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಕತ್ತಾರ. ಮತ್ತು ನೆಕ್ಸ್ಟು ಪುಟಾಣಿ ಹಾಕ್ಯಾರ, ಒಂದು ಎರಡು ಬಟ್ಲಷ್ಟು ಪುಟಾಣಿ ತೊಗೊಂಡಾರ. ಮತ್ತು ಇದು ಮಿಕ್ಸ್ ಮಾಡಕತ್ತಾರ ನೋಡಿರಿ ಫ್ರೆಂಡ್ಸ್. ಸಾಲ್ಟ್ ಹಾಕಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಹಾಕಿ ರೆಡಿ ಮಾಡಿದರು ಮಸಾಲೆ. ಅರಿಶಿನ ಪೌಡ್ರ್, ಈಗ ಚಿಲ್ಲಿ ಪೌಡ್ರ್ ಹಾಕ್ತಾರೆ, ಸಾಲ್ಟ್, ಚಿಲ್ಲಿ ಪೌಡ್ರು ಮತ್ತು ಏನೇನು ಮಸಾಲೆ ಹಾಕ್ತಾರ ಏನಿಲ್ಲ ನೋಡೋಣ. ನಾನಂತೂ ಕಿಚನ್ ಒಳಗೆ ಇದ್ದಿಲ್ಲ ನಮ್ಮ ಮಮ್ಮಿ ಮಾಡತ್ನಾಗ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡ್ಯಾರ ಮಸಾಲೆ. ಚುರುಮುರು ಹಾಕಾಕತ್ತಾರ. ಈಗೆಲ್ಲ ಹಾಕಿ ಮಿಕ್ಸ್ ಮಾಡಬೇಕಿದು ಚೆನ್ನಾಗಿ. ಚೂಡ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ಲಂಚ್ ಪ್ರಿಪೇರ್ ಮಾಡಕತ್ತಾರ. ಆಲೂಗಡ್ಡೆ ಮತ್ತು ಟೊಮ್ಯಾಟೊ ಹಣ್ಣು ಹಾಕಿ ಮಾಡಕತ್ತಾರ.
ಆಲೂಗಡ್ಡೆ ಪಲ್ಯ ಮಾಡಕತ್ತೀನಿ, ಸಬ್ಜಿ.
ಇದಕ್ಕೆ ಏನೇನು ಹಾಕಿ ಮಾಡ್ತಾರ ನೋಡಿರಿ ನೀವು. ಲಂಚಿಗೆ ರೆಡಿ ಮಾಡಕತ್ತಾರ ಮಮ್ಮಿ ಅಡಿಗೆ. ಆಲೂಗಡ್ಡೆ ಮತ್ತು ಇದು ಕದ್ದು ಹಾಕ್ಯಾರ ಇದ್ರೊಳಗೆ, ಭಾಳ ಟೇಸ್ಟಿಯಾಗಿ ಮಾಡ್ತಾರೆ.
ಖಾರ ಪುಡಿ.
ಈಗ ಅರಿಶಿನ ಪೌಡ್ರ್ ಹಾಕಕತ್ತಾರ. ಬೇಸಿಕ್ ಮಸಾಲೆ ಹಾಕಿ ಮಾಡ್ಯಾರ. ಆಲೂಗಡ್ಡೆ ಮತ್ತು ಇದು ಕದ್ದು ಪಡವಲಕಾಯಿ ಅಂತಾರಲ್ಲ, ಅದು ಸ್ವಲ್ಪ ಹಾಕ್ಯಾರ. ಎಲ್ಲ ಮಸಾಲೆ ಹಾಕಿ ಇದು ಮಿಕ್ಸ್ ಮಾಡಿಟ್ಟಾರ. ಅರಿಶಿನ ಮತ್ತು ಧನಿಯಾ ಮಸಾಲ, ಚಿಲ್ಲಿ ಪೌಡ್ರ್, ಸಾಲ್ಟ್ ಎಲ್ಲ ಹಾಕ್ಯಾರ. ಮತ್ತು ನೆಕ್ಸ್ಟ್ ಏನೇನು ಹಾಕಕತ್ತಾರ ನೋಡೋಣ. ಇದ್ರೊಳಗೆ ಮೇನಾಗಿ ಈಗ ಮೆಂತ್ಯ ಸೊಪ್ಪು ಹೋಗುತ್ತೆ ಇದ್ರೊಳಗೆ, ಭಾಳ ಟೇಸ್ಟಿ ಆಗುತ್ತೆ. ಸಾಗು ಟೈಪ್ ಮಾಡಕತ್ತಾರ. ಚಪಾತಿ, ರೊಟ್ಟಿ, ರೈಸ್ ಜೊತೆ ಮಸ್ತ್ ಕಾಂಬಿನೇಷನ್ ಆಗುತ್ತೆ. ಟೇಸ್ಟ್ ಕೂಡ ಸೂಪರಾಗಿ ಆಗುತ್ತೆ. ನಮ್ಮ ಮಮ್ಮಿ ಸ್ವಲ್ಪ ವೆರೈಟಿ ವೆರೈಟಿ ಮಾಡ್ತಿರ್ತಾರೆ ಸಾಗು. ಈ ಥರ ರೆಡಿಯಾಗಿದೆ. ಲಂಚಿಗೆ ಈ ಥರ ಇವತ್ತು ರೆಡಿ ಮಾಡ್ಕೊಳಕತ್ತಾರ ಮಮ್ಮಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ವಿಸಲ್ ತಗೋಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಸೊಪ್ಪು ಹಾಕಿದಾರ. ಮಗಳು ಹೆಲ್ಪ್ ಮಾಡಕತ್ತಾಳ. ಕೌಂಟರ್ ಟಾಪ್ ಮೇಲೆ ಹತ್ತಿ ನಿಂತ್ಕೊಂಬಿಟ್ಟಾಳ ಮಗಳು. ನಾನು ಮಿಕ್ಸ್ ಮಾಡ್ತೀನಿ ಕೊಡ್ರಿ ನಾನಿ ಅಂಥೇಳಿ ತಾನು ಮಾಡಕತ್ತಾಳ.
ಆಕೀಗ ಸ್ವಲ್ಪ ಕುಕ್ಕಿಂಗ್ನಲ್ಲಿ ಭಾಳ ಇಂಟ್ರೆಸ್ಟ್ ತೊಗೊತಾಳೆ. ನಾನೇ ಬೇಡ, ಇನ್ನೂ ಸಣ್ಣಕ್ಕೆ ಇದ್ದಾಳೆ, ಆಮೇಲೆ ಏನೋ ಓದೋದ್ರಾಗ ಗಮನ ಕೊಡು, ಆಮೇಲೆ ಇದೇ ಮಾಡೋದು, ಹೌದಿಲ್ರಿ ಫ್ರೆಂಡ್ಸ್. ಈಗ ನೀರು ಸ್ವಲ್ಪ ಇತ್ತು, ಅದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದು ಅದು ಹಾಕ್ಯಾರ. ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡಿ ಲೀಡ್ ಮುಚ್ಚಿ ಎರಡು ವಿಸಲ್ ತೊಗೊಂಡ್ರೆ ಸಾಗು ರೆಡಿ ಆಗುತ್ತೆ.
ಮೆಂತೆ ಹಾಕಿ ಪಲ್ಯ ಮಾಡಾಕತ್ತೀವಿ.
ನೋಡಿರಿ ಫ್ರೆಂಡ್ಸ್, ಎಲ್ಲ ಹಾಕಿಂದ ಎರಡು ವಿಸಲ್ ತೊಗೊಂಡಿಂದ ಎಷ್ಟು ಮಸ್ತ್ ರೆಡಿಯಾಗಿದೆ ಸಾಗು.
ಹ್ಞೂ, ಬಂದ್ ಕಟ್ಟ.
ಈಗ ನೆಕ್ಸ್ಟು ಮಮ್ಮಿ ಚಪಾತಿ ಮಾಡ್ತಾರೆ. ಈ ರೆಸಿಪಿ ಯಾರ್ಯಾರಿಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿರಿ ನೀವು. ಬೆಳಗ್ಗೆ ನಾಷ್ಟದಲ್ಲಿನ ಮಾಡ್ಕೋಬೋದು ಆರಾಮಾಗಿ, ಮತ್ತು ಲಂಚಿಗೆ ಮಾಡ್ಕೋಬೋದು, ಡಿನ್ನರ್ಗೂ ಮಾಡ್ಕೋಬೋದು. ಮೂರು ಟೈಮು ಮೂರು ಹೊತ್ತು ತಿನ್ಬೋದು ಈ ಥರ ನಾವು ಮಾಡಿ ಸಾಗು.
ಹ್ಞೂ, ಬಸ್ ರಜಾ.
ಈಗ ಇದು ರೆಡಿ ಆಯಿತು. ನೆಕ್ಸ್ಟು ಚಪಾತಿ ಮಾಡಕತ್ತಾರೆ. ರೌಂಡಾಗಿ ಭಾಳ ಮಸ್ತಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಚಪಾತಿ ಮಮ್ಮಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ ನಾನು ರೆಸಿಪಿದು. ಇದು.
ಬಾಯ್ ಫ್ರೆಂಡ್ಸ್, ನೀವು ವಿ ವಿಡಿಯೋ ನೆಕ್ಸ್ಟ್ ತಿನ್ರಿ ಫ್ರೆಂಡ್ಸ್. ಆಮೇಲೆ ಇದು ವಿಡಿಯೋ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡಬೇಡ್ರಿ. ನಿಮಗೆ ಹೆಂಗೆ ಗೊತ್ತಾಗ್ಬಿಟ್ಟು ಇದು ವಿಡಿಯೋ ನಾನು ನೋಡಿಲ್ಲ, ಇದು ನೋಡಂಗಿ ನೋಡಂಗಿಲ್ಲ ಮತ್ತು ಹೆಂಗೆ ನೋಡ್ಬೇಕ್ರಿ ಫ್ರೆಂಡ್ಸ್. ಸ್ವಲ್ಪ ನೋಡಿ, ನೀವು ಪೂರ ನೋಡಿರಿ ಪ್ಲೀಸ್ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಇದು ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ, ಮತ್ತು ಇದು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಚಲೋ ಚಲೋ ಕಮೆಂಟ್ ಮಾಡಿರಿ. ನಂದು ನಾ ಒಂದೇ ನಾ ನಾನೇ ಮಾತಾಡಕತ್ತೀನಿ, ಯಾಕಂದರೆ ನಮ್ಮ ಮಮ್ಮಿ ಸ್ವಲ್ಪ ಬ್ಯುಸಿ ಅದಾರ, ಅದ್ರಕ್ಕೆ ನಾನೇ ಮಾತಾಡ ಮಾತಾಡಕತ್ತೀನಿ ರೀ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನೀವು ವೀಡಿಯೋನಾಗ ಸಿಗ್ತೀನಿ ರೀ.